ಸರ್ಕಾರ ಹೆಚ್ಚಿನ ಕಾಲ ಉಳಿಯೋದಿಲ್ಲ ಅಂತಕ್ಕಂಥದ್ದು, ಡಿಸೆಂಬರ್ಗೆ ಈ ಸರ್ಕಾರ ಬಿದ್ದೋಗುತ್ತೆ ಅಂತಕ್ಕಂಥ ಹೇಳಿಕೆಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ನಿರಂತರವಾಗಿ ಕುಮಾರಸ್ವಾಮಿ ಅವರು ಹತ್ತೊಂಬತ್ತು ಶಾಸಕರನ್ನ ಗೆದ್ದ ನಂತರ ತೀವ್ರ ನಿರಾಶೆಗೆ ಗುರಿಯಾಗಿದ್ದಂಥವರು ನೇರವಾಗಿ ಹೋಗಿ ಪ್ರಧಾನಮಂತ್ರಿಗಳ ಕಾಲಿಡ್ಕೊಂಡು ನಿಮಗೆ ಶರಣಾಗತನಾಗಿದ್ದೇನೆ, ನಿಮ್ಮ ಜೊತೆ ಅಧಿಕಾರವನ್ನು ಹಂಚ್ಕೊಳ್ತೀವಿ ಅಂತಕ್ಕಂಥ ಹೊಂದಾಣಿಕೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಆಯ್ತು. ಅಂದಿನಿಂದ ನಮ್ಮ ಸುಭದ್ರವಾದಂಥ ಸರ್ಕಾರವನ್ನು ಅಸ್ಥಿರ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಅದೊಂದು ಶುರು ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ರು. ಇವೆಲ್ಲದರ ಜೊತೆಗೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಯಾರು ಇವತ್ತು ಏನು ಬಿಜೆಪಿ ಮತ್ತು ಜೆಡಿಎಸ್ ನ ನಾಯಕರುಗಳ ಹೇಳಿಕೆ, ಲೋಕಸಭೆ ಚುನಾವಣೆ ನಂತರ ಈ ಸರ್ಕಾರ ಪತನ ಆಗುತ್ತೆ ಅಂತಕ್ಕಂಥ ಹೇಳಿಕೆಗಳನ್ನ ನೀವು ಬಿಜೆಪಿಯ ಮತ್ತು ಜೆಡಿಎಸ್ ನ ಎಲ್ಲಾ ಮಹಾನ್ ನಾಯಕರು ಹೇಳಿರ್ತಕ್ಕಂಥದ್ದು ತಾವು ನೋಡ್ಬೇಕು. ಅಲ್ಲಿಂದ ಪ್ರಾರಂಭ ಆಯಿತು ಕುತಂತ್ರ ಮಾಡ್ತಕ್ಕಂಥ ಕೆಲಸ. ಇಷ್ಟೊತ್ತಿಗಾಗಲೇ ಪಶ್ಚಿಮ ಬಂಗಾಳದಲ್ಲಿ, ತಮಿಳುನಾಡಿನಲ್ಲಿ, ಕೇರಳ ರಾಜ್ಯಗಳಲ್ಲಿ ರಾಜ್ಯಪಾಲರ ರಾಜಭವನಗಳನ್ನ ತಮ್ಮ ಕೈಗೊಂಬೆಗಳಾಗಿ ಬಳಸಿಕೊಂಡು ಜನರಿಂದ ಬಹುಮತದ ಬಹುಮತದಿಂದ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರಗಳನ್ನ ಅವರು ತೆಗೆದುಕೊಳ್ತಕ್ಕಂಥ ನಿರ್ ನಿರ್ಣಯಗಳಿಗೆ ಅದಕ್ಕೆಲ್ಲ ಅಡ್ಡಿ ಮಾಡ್ತಕ್ಕಂಥ ಕೆಲಸಗಳನ್ನ ಪ್ರಾರಂಭ ಮಾಡಿದ್ರು. ನಾವು ಅದನ್ನ ನಿರೀಕ್ಷೆ ಮಾಡಿದ್ವಿ, ನಮ್ಮ ರಾಜ್ಯದಲ್ಲೂ ಇದು ಆಗತ್ತೆ ಅಂತಕ್ಕಂಥದ್ದು. ಆದ್ರೆ ತಕ್ಷಣ ಆಗ್ಲಿಲ್ಲ, ತಡವಾಗಿ ಈಗ ಆಗಿರ್ತಕ್ಕಂಥದ್ದು ತಾವೆಲ್ಲರೂ ನೋಡ್ತಾ ಇದ್ದೀರ. ಏನಿವತ್ತು ಮೂಡ ಹಗರಣ ಅಂತಕ್ಕಂಥ ವಿಚಾರ, ಅದಕ್ಕೆ ಮುಂಚೆ ನಡೆದಂತ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಒಂದು ಸಮಸ್ಯೆ, ಇದನ್ನ ದಾಳವಾಗಿಟ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಒಂದು ವ್ಯವಸ್ಥಿತವಾದಂತ ಒಂದು ಷಡ್ಯಂತ್ರವನ್ನ ಮಾಡ್ತಕ್ಕಂಥ ಕೆಲಸಗಳನ್ನ ಕೇಂದ್ರದಲ್ಲಿರ್ತಕ್ಕಂಥ ನಾಯಕರು ಬಿಜೆಪಿಯವರು ಮತ್ತು ಜೆಡಿಎಸ್ನವರು ಪ್ರಾರಂಭ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಏನಿವತ್ತು ನಮ್ಮ ಸರ್ಕಾರ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾದಂತ ಒಂದು ಹಣಕಾಸಿನ ಅವ್ಯವಹಾರದ ಬಗ್ಗೆ ತಕ್ಷಣ ತನಿಖೆಯನ್ನು ಪ್ರಾರಂಭ ಮಾಡಿ.